ಉಪ ತಹಶೀಲ್ದಾರ್ ನಾಡ ಕಚೇರಿ ಕೆಂಭಾವಿಯಲ್ಲಿ ಶ್ರೀ Mallikarjun Patil ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಲಾಗಿತ್ತು. ಶ್ರೀ ಪ್ರವೀಣ್ ಕುಮಾರ್ ಸಜ್ಜನ್ ಉಪ ತಹಶೀಲ್ದಾರ್ ಅವರಿಗೆ ಸ್ವಾಗತ ಸಮಾರಂಭ ಕೂಡ ಏರ್ಪಡಿಸಲಾಗಿತ್ತು. ಸುರಪುರ ತಹಶೀಲ್ದಾರ್ ವಿಜಯ್ ಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪ ತಹಶೀಲ್ದಾರ್ ಅವರಿಗೆ ಸನ್ಮಾನಿಸಿ ಬೀಳ್ಕೊಡುಗೆ ಕೊಟ್ಟರು. ಸುರಪುರದ ತಹಶೀಲ್ದಾರ್ ವಿಜಯ್ ಕುಮಾರ್, ಉಪ ತಹಶೀಲ್ದಾರ್ ಶ್ರೀ Mallikarjun Patil ಅವರು news81kannada ಜೊತೆ ಮಾತನಾಡ್ತಾ ಮಾತನಾಡ್ತಾ ಭಾವುಕರಾಗಿದ್ದಾರೆ. ಕೆಂಭಾವಿಯಲ್ಲಿ 4 ವರ್ಷ ಸೇವೆ ಸಲ್ಲಿಸಿದ್ದು ನನ್ನ ಪುಣ್ಯ. ಇಂತಹ ಅಭಿಮಾನ ಸಂಪಾದನೆ ಮಾಡಿದ್ದು ಪೂರ್ವ ಜನ್ಮದ ಪುಣ್ಯ. ನಾವು ಮಾಡುವಂತಹ ಕೆಲಸದಲ್ಲಿ ನಿಷ್ಠೆ ಇದ್ರೆ, ಒಳ್ಳೆತನ ಇದ್ರೆ, ನ್ಯಾಯಬದ್ಧವಾಗಿದ್ರೆ ದೇವರು ಎಲ್ಲಿದ್ರೂ ಒಳ್ಳೆಯದು ಮಾಡ್ತಾನೆ. ಉಪ ತಹಶೀಲ್ದಾರ್ ಅವರು 81 ಕನ್ನಡದ ಮುಂದೆ ಭಾವುಕರಾಗಿ ಮಾತನಾಡಿದ್ರು. ವೀರೇಶ್ ಶೆಟ್ಟಕಳಕಿ, Kembhavi, news 81 Kannada.
ತಹಶೀಲ್ದಾರರಾದಂಥ ಶ್ರೀ ಮಲ್ಲಿಕಾರ್ಜುನ್ ಸಾಹೇಬರು ಹಾಗೂ ಪ್ರವೀಣ್ ಕುಮಾರ್ ಸಾಹೇಬರು ಇವತ್ತಿನ ದಿನ ಅಮೃತ ಗಳಿಗೆಯಲ್ಲಿ ಅವರ ಅಧಿಕಾರವನ್ನು ಸ್ವೀಕಾರ ಮಾಡಿಕೊಂಡಿದ್ದಾರೆ. ಜೊತೆ ಜೊತೆಗೇನೆ ತಮ್ಮ ಕೌಟುಂಬಿಕ ಸಮಸ್ಯೆಗಳ ಸಲುವಾಗಿ ಸರ್ಕಾರದಿಂದ ಆದೇಶ ಆದ ಪ್ರಯುಕ್ತ ಅನಿವಾರ್ಯವಾಗಿ ಸುಮಾರು 5 ವರ್ಷಗಳ ಕಾಲ ಅವಿಸ್ಮರಣೀಯವಾಗಿ ಕಾರ್ಯನಿರ್ವಹಿಸಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ಹಾಗೇನೆ ಕಾರ್ಯನಿರ್ವಹಿಸಿಕೊಂಡು ಕೆಂಬಾವಿಯ ಒಂದು ಅಭಿಮಾನಿ ಬಳಗವನ್ನೇ ಸೃಷ್ಟಿ ಮಾಡಿಕೊಂಡಿದ್ದಾರೆ ಸರ್ ಇಲ್ಲಿವರೆಗೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರು ಬೀಳ್ಕೊಟ್ರು. ಹಾಗೂ ಮಾನ್ಯ ಪ್ರವೀಣ್ ಕುಮಾರ್ ಸಜ್ಜನ್ ಸರ್ ಅವರಿಗೆ ಕೂಡ ನಾವು ಆತ್ಮೀಯತೆಯಿಂದ ಅವರಿಗೆ.
ಆಯ್ತು ಆಯ್ತು, ಜಲ್ದಿ ತೊಂಬ, ನೀವು ತೊಂಬ.
Yes.
ಈಗ 5 ವರ್ಷ ಆಯ್ತು ನಾ ಇಲ್ಲಿ ಸರ್ವಿಸ್ ಮಾಡೋದು. ಎಲ್ಲ ನಮ್ಮ ಸಿಬ್ಬಂದಿಯಲ್ಲಿ ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳಲ್ಲಿ ಹಾಗೂ ಕಂದಾಯ ನಿರೀಕ್ಷಕರು ಮತ್ತು ಉಳಿದ ಎಲ್ಲ ನಮ್ಮ ಗ್ರಾಮ ಸೇವಕರು ಎಲ್ಲ ಸಹಕಾರ ಮಾಡ್ಯಾರ. ಆದರೆ ಎಲ್ಲ ಸಾರ್ವಜನಿಕರು ಕೂಡ ಇಲ್ಲಿ ಒಳ್ಳೆಯ ಅಭಿಪ್ರಾಯ ಅದ. ಆದ್ರೆ ನಾವು ಒಳ್ಳೆಯ ಕೆಲಸ ಮಾಡಿದ್ರೆ ಮಾತ್ರ ಇಲ್ಲೆಲ್ಲ ಇದು ಅದ, ಅದ್ರಿಂದೇನು ಇದು ಇಲ್ಲ. ಆದ್ರೆ ಎಲ್ಲರೂ 5 ವರ್ಷ ಆಯಿತು ನಾವು ಮಾಡ್ಕೊಂಡು ಬಂದಿದ್ದೆವು, ಯಾವುದೇ ಒಂದು ಇದು ಇಲ್ಲ. ಅದು ಬಿಟ್ಟು ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಇಲ್ಲಿ ಸರಿಯಾಗಿ ಕೆಲಸ ಮಾಡಿದ್ರೆ ಏನೂ ತೊಂದರೆ ಇಲ್ಲ.
ಏನು ಆದರೆ ನಾವು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ ನಮ್ಮೆಲ್ಲ ಸಿಬ್ಬಂದಿದವ್ರು ನಮ್ಗೆಲ್ಲರೂ ಸಪೋರ್ಟ್ ಅದ, ಎಲ್ಲ ತಲಾಟೆಯವ್ರೂ ಇಲ್ಲೇ ಅರ, ಎಲ್ಲರೂ ಮನೆ ಮಾಡ್ಕೊಂಡು ಇಲ್ಲೇ ಅರ. ಹಾಗಾಗಿ ನಮ್ಮದು ಇಡೀ ನಮ್ದು ಯಾದಗಿರಿ ಡಿಸ್ಟ್ರಿಕ್ನಾಗ 4 ವರ್ಷ ಆಯಿತು ನಾವು ರ್ಯಾಂಕಿಂಗ್ನಾಗ ನಾವೇ ಫಸ್ಟ್ ಇತ್ತು. ಆದರೆ ಎಲ್ಲರೂ ನಮ್ಮ ಸಹಕಾರದಿಂದ ಆಗಲಿ ನಾವು ಕೆಲಸ ಮಾಡ್ತಾ ಆಗ್ತದೆ, ಹೌದಲ್ಲ? ಎಲ್ಲ ಸಹಕಾರ, ಸಾರ್ವಜನಿಕರು ಸಹಕಾರ ಮಾಡ್ಯಾರ ನಮ್ಗೆ, ಅದ್ರದ್ದೇನು ಎರಡನೇ ಮಾತೇ ಇಲ್ಲ. ಏನು ಅದು ನಮ್ಮದು ವೈಯಕ್ತಿಕ ಕಾರಣದಿಂದ ನಾನು ಟ್ರಾನ್ಸ್ಫರ್ ಮಾಡೋದು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.